Hi guys, welcome back my channel. ಏನು ವಿಷಯ ಅಂತ ಹೇಳಿದರೆ, ಒಂದು ಸಣ್ಣ Prank ಮಾಡಬೇಕು ಅಂತ ಹೇಳಿ. ಸೊ ವಿಷಯ ಎಂತ ಅಂತ ಹೇಳಿದರೆ, ನನ್ನ ಕಾಲೇಜ್ ಡೇಸ್ ಬಗ್ಗೆ ನಾನು ಹಾಗಿದ್ದೆ ಹೀಗಿದ್ದೆ ಅಂತ ಹೇಳಿ ತುಂಬ ಸುಳ್ಳು ಸುಳ್ಳು ವಿಷಯಗಳನ್ನ ಹೇಳ್ತೀನಿ. ಸೊ ಇದಕ್ಕೆ ನಮ್ಮ ಪೇರೆಂಟ್ಸಿಗೆ ನಾನು ಒತ್ತಾಯ ಮಾಡ್ತೀನಿ, ಇದು ಕಾಲೇಜ್ವರೆಗೆ ಈ Video ಕಳಿಸ್ಬೇಕು. ಸೊ ನೀವು ನೀವು ನಾನು ಹಾಗಿದ್ದೆ ಹೀಗೆ ಅಂತ ಹೇಳೋ, ಹೌದು ಹೌದು ನೀನು ಹಾಗೆ ಇದ್ದ ಅಂತ ಸುಳ್ಳು ಹೇಳಬೇಕು ಅಂತ ಹೇಳೋ ಪ್ರ್ಯಾಂಕು. ಎಷ್ಟು ಕಷ್ಟಪಡ್ತಾರೆ ಇವರು ಸುಳ್ಳು ಹೇಳೋಕ್ಕೆ ಅಂತ ಒಂದು Video ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಈ Video ಎಂಡ್ ತನಕ ನೋಡಿ, ಸಖತ್ ಫನ್ ಇದೆ ಆಯಿತಾ.
ನಮಸ್ಕಾರ, ನನ್ನ ಹೆಸರು ಗೌತಮ್ ಅಂತ ಹೇಳಿ. ಅವ್ರು ನಮಸ್ತೆ ಮಾಡಿದ್ರು.
ನೀನು ಸಹ ಮಾಡು.
ನಮಸ್ತೆ.
ನಿಮ್ಗೆ ಏನಾದ್ರು ನೆಗಡ್ಲಿಕ್ಕೆ ಬಂದ್ರೆ ನೀವು ನೆಗಡಿ ಅದು ಏನು ಹೇಳಲಿಕ್ಕಿದ್ರೆ ಹೇಳಿ.
ಇಲ್ಲ, ನಂಗೆ ಆಗ ಬರಲ್ಲ.
ಅಲ್ಲ
ನನಗೆ ಸಹ ನಗು ಬರುದು, ನಂಗೆ ಕೋಪ ಬರ್ತಾ ಉಂಟು ಈಗ.
ಅಲ್ಲ, ಯಾಕಂತ ಕಟ್ ಕಟ್ ಮಾಡ್ಲಿಕ್ಕೆ ಆಗ್ತದೆ ಇದೆಲ್ಲ, ಆಯ್ತಾ?
ಅಯ್ಯೋ, ಅದು ಕಟ್ ಮಾಡ್ತೀನಿ, ಕಟ್ ಆಗ್ತದ. ಹಾಂ,
ಯಾಕಂದ್ರೆ ನೀವು ನೆಗಡಿದ್ರೆ ಅವ್ರು ಅನ್ಕೊಳ್ತೀವಿ ನಾನು ಸುಳ್ಳು ಹೇಳ್ತಿದ್ದಾನೆ ಅಂತ. ಬಟ್ ನಾನು ಸುಳ್ಳು ಹೇಳಿದ್ರು ಕೂಡ ಅದು ನೀವು ಮ್ಯಾನೇಜ್ ಮಾಡಬೇಕು, ಆಯ್ತಲ್ಲ? ನಮಸ್ಕಾರ.
ನಮಸ್ಕಾರ.
ಸೊ ನಮ್ಮ ಕಾಲೇಜ್ ದಿನಗಳ ಬಗ್ಗೆ ಲೆಕ್ಚರ್ಸ್ ಅವರು ನಿಮಗೆ ಹೇಳಿರ್ತಾರೆ ಆಲ್ರೆಡಿ. ಬಟ್ ನಮ್ಮ ದಿನಚರಿ ಹೇಗಿತ್ತು ಅಂತ ಹೇಳೋದೊಂದು Video ಮಾಡಬೇಕಿತ್ತು,
ಅದಕ್ಕೆ ಈಗ ಮಾಡ್ತಾ ಇದ್ದೇನೆ.
ಅದಕ್ಕೀಗ ಮಾಡ್ತಾ ಇದ್ದೇನೆ. ಸೊ ಬೆಳಗ್ಗೆ ನಾನು ಸಾಧಾರಣ ನಂದೆ ಕಾಲೇಜಿಗೆ ಹೋಗೋ ಟೈಮಲ್ಲಿ, ಎಸ್ ಡಿ ಎಮ್ಗೆ ಹೋಗೋ ಟೈಮಲ್ಲಿ ಬೆಳಗ್ಗೆ
ಎಂತ ಸೀರಿಯಸ್ ಅಲ್ಲಿ ಮಾಡು, ಸೀರಿಯಸ್ ಅಲ್ಲಿ ಮಾಡು ಮಾರ್ರೆ.
ಸುಳ್ಳು ಹೇಳುದು ಅವನು, ಅದಕ್ಕೆ. ಅದೇ ನಮಗೆ ಹೇಳಿ ಅವನೇ ಇದ್ದಾನೆ.
ನಗಡಿ ಬರ್ತದಪ್ಪ, ಯಾಕಂದ್ರೆ ಸ್ವಲ್ಪ ಸುಳ್ಳು
ಅವ್ರಿಗೆ ಗೊತ್ತಾಯ್ತು.
ನಂಗೆ ನಾನು ಹೋಗ್ತೇನೆ ಈಗ ರಪ್ಪ, ನಂಗೆ ಗೊತ್ತಾಯಿತು.
ಹೇಳ್ತೇನೆ.
ಹಾಂ ನೋಡು, ನೀನು ಸುಮ್ಮನೆ ನಂಗೆ ಕಿರಿಕಿರಿ ಮಾಡಬೇಡ.
ನಾನು ಐದು ಗಂಟೆಗೆ ಎದ್ದು
ನೋಡು ನೋಡು, ನಾನು ಹೋಗ್ತೇನೆ, ನಂಗೆ ಗೊತ್ತಾಗ್ತದೆ, ನನಗೆ ಆಗಲಿಕ್ಕಿಲ್ಲ.
ಆಮೇಲೆ ನೆಗಡುದು ಬೇಡ, ಹೇಳು, ಹೇಳ್ತಾ ಹೋಗು.
ನೋಡಿ, ನೀನು ನೀ ಎದ್ದು ನೋಡಿ, ನೀ ಬಗ್ಗೆ ನೋಡಲಿದ್ರೆ.
ಹೌದು, ನೀನೆಲ್ಲ ನೆಗಡಿದ್ರೆ ನಾನು ಎಂತ ಮಾಡಬೇಕು?
ಓಕೆ, ರೆಡಿಯಾ? ರೆಡಿಯಾ? ರೆಡಿ ಅಂತ ಹೇಳಿ.
Ready ready.
Ready.
ಐದು ಗಂಟೆಗೆ ಎದ್ದು ಫಸ್ಟ್ ಎದ್ದ ತಕ್ಷಣ ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ನಾನು
ನೋಡು,
ಅದೇ ಸುಳ್ಳೇ ಆಗಿರಲಿ, ನೀನು ನೆಗಡಬೇಡ ಅಷ್ಟೇ.
ಅಷ್ಟೇ.
ಹೌದು, ಸೀರಿಯಸ್ ಇರ್ಬೇಕು ಮಾರ್ರೆ.
ಅದು ಬೇಡ, ಖಾಲಿ ಬಿಡೋದು ವಿಷಯನೇ ಬೇಡ, ಮ್ಯಾಟ್ರೇ ಬೇಡ, ಬೇಡ ಬೇಡ. ಅದು ಅದು ಮಾಡಲಿಲ್ಲ, ಅದು ಬೇಡ ಬೇಡ, ಅದೆಲ್ಲ ಯಾರು ಸಹ ಮಾಡೋದು ಸಹ ಇಲ್ಲ.
ಮಾಡಲಿಲ್ಲ.
ಯಾರು ಮಾಡಲಿಲ್ಲ ನಾನು.
ಇಲ್ಲ ಇಲ್ಲ, ಅದು ವಿಷಯನೇ ಮ್ಯಾಟ್ರೇ ಬೇಡ, ಮ್ಯಾಟ್ರೇ ಬೇಡ.
ರೀಟೇಕ್ ರೀಟೇಕ್, ಸಾರಿ.
ಅದು ಅದೆಲ್ಲ ಸುಳ್ಳಂತ ಅಲ್ಲೇ ಗೊತ್ತಾಗ್ತದೆ ನಿಮಗೆ.
ಸುಳ್ಳು ಅಂತ ಹೇಳ್ಬೇಡಿ, ಸತ್ಯ ಅಂತ ಹೇಳಿ.
ಅದು ಸುಳ್ಳೇನೆ ಅದು.
ಇಲ್ಲ, ಓಕೆ ರೆಡಿ. ಐದು ಗಂಟೆಗೆ ಎದ್ದ ತಕ್ಷಣ ಮೊದಲು ನಾನು ಅಪ್ಪ ಅಮ್ಮನ ಕಾಲಿಗೆ ಬೀಳ್ತಿದ್ದೆ. ಹಲೋ,
ನೋಡು ನೋಡ, ಇದು ನನಗೆ ಆಗ್ಲಿಕ್ಕಿಲ್ಲ, ಗೊತ್ತಾಯ್ತು.
ಎಂತ ಅವನು ಅವನು ನೆಗಡುವಾಗ
ಅದು ಅದು ಬೇಡ, ಖಾಲಿ ಬಿಡುದು ವಿಷಯನೇ ಬೇಡ. ಅದು ತುಂಬ ಸುಮ್ಮನೆ ಅದು ಅಪರಾಧ, ಸುಳ್ಳು ಬೇಡ ಅದು.
ಅಲ್ಲಲ್ಲ, ಇವನಿಗೆ ಎಂತ ನಗು ಬರುದು ಕರ್ಮ ಬೇಡ.
ಎಂತ ನಂಗೆ ಗೊತ್ತಾಯ್ತು ಬಾರಿ, ಅಲ್ಲಿ ಕಾಯಲ್ಲಿ ಟೈಮ್ ಉಂಟು.
ಇವ್ರು ನಗುದಿಲ್ಲಮ್ಮ, ಇವ್ರು ಅಂದ್ರೆ ಕೋಪದಲ್ಲಿ ಗೊತ್ತಾಗಿ ಕೂತ್ಕೊಂಡಿದ್ದಾರೆ.
ಯಾಕೆ ನಂಗೆ ಬೇಕು ಹುಚ್ಚು? ನನಗೆ ಗೊತ್ತಾಯ್ತು ನನಗೆ, ನೀವು ಸುಮ್ಮನೆ ನನಗೆ ಇದು ಮಾಡು, ಇರಿಟೇಟ್ ಮಾಡಬೇಡ.
ಏನು ಲೇಟ್ ಆಯ್ತಾ?
ಹಾಂ, ಖಾಲಿ
ಅದು
ನೀವು ಒಳಗೆ ಹೋಗಿ ಬಾ, ಒಳಗೆ ಹೋಗಿ ನೆಗಡಿದ್ದು ಇದು ಮಾಡಿ ಬಾ, ಸರಿ ಮಾಡು.
ಬೀಳುದೊಂದು ವಿಷಯ ಬೇಡ. ಹಾಂ, ಖಾಲಿ ಬೀಳೋದು ವಿಷಯ ಬೇಡ, ಯಾಕೆಂದ್ರೆ ಅದು ಸುಳ್ಳು. ಸುಮ್ಮನೆ ಅದು ನಗಾಡ್ತಾ ಎಲ್ಲರಿಗೂ ಅದು ಗೊತ್ತಾಗಿದೆ, ಬೇಯಪ್ಪ ಮಲ್ಪಾರ ಅಂತ ಹೇಳ್ತಾರೆ, ಅದೆಲ್ಲ ಬೇಡ, ನಾಟಕ ಎಲ್ಲ. ಯಾಕೆ ನನಗೆ ಆಗುದಿಲ್ಲ ಅಂತ ಹೇಳಿ ಅದಕ್ಕೆ ನನಗೆ
ನೀವು
ಚೇರಿಂದ ಹೋಯ್ತು.
ಓಕೆ, ಹ್ಮ್
ಕಾಲಿಡಿದ ವಿಷಯ ಬೇಡ. ಬೆಳಿಗ್ಗೆ ಎದ್ದು ಹಲ್ಲು ಉಜ್ಜಿ ಪುಸ್ತಕ ಇಟ್ಕೊಂಡು ಅದು ಅದು ಅಷ್ಟೇ ಹಿಡಿದು ಸಾಕು. ಹಾಂ,
ಹಾಗೆಲ್ಲಪ್ಪ, ನಂದು ಅವರಿಗೆ ರುಟೀನ್ ಬೇಕು, ಏನೆಲ್ಲ ಮಾಡಿದ್ದೆ ಅಂತ.
ಅದೇ ಇದು.
ಅಂದ್ರೆ ಅವರು ಮೋಟಿವೇಟ್ ಆಗ್ಬೇಕು ಮಕ್ಕಳು ನೋಡಿದ ತಕ್ಷಣ. ಸೊ ಬೆಳಗ್ಗೆ ಐದು ಗಂಟೆಗೆ ಹೇಳ್ತಿದ್ದೆ ಅಲ್ವಪ್ಪ?
ಹೌದು,
ಅದು ಹೇಳಲಿಕ್ಕಿಲ್ಲ, ನೀನು ಹೇಳ್ಕೊಂಡು ಹೋಗು.
ಅಲ್ಲ, ನಂಗೆ ಕೇಳಿಕೊಂಟು ಹೌದು ಅಂತ ಹೇಳ್ಬೇಕು ನೀವು, ಇಲ್ಲ ಅವ್ರು ನಂಬಬೇಕಲ್ಲ.
ಹಾ, ಆಯ್ತು, ಹೌದೌದು. ನಾವು ಇಷ್ಟು ಅವನು ಹೊತ್ತಾಗ್ತದೆ ಮಾರ್ರೆ, ಕೆಲಸದಲ್ಲ ಮಾರ್ರೆ.
ಇವರು ಸರಿ ಇಲ್ಲಮ್ಮ,
ಸರಿ ಇಲ್ಲ ಅಂತೇಳಿ ಮತ್ತೆ ನೀ ಈ ಥರ ಎಲ್ಲ ಮಾಡಿದ್ರೆ ನನಗೆ ಅಂತ ಗೊತ್ತಾಗುದಿಲ್ವ?
ನಿನ್ನ ಮುಖ ನೋಡಿ
ನಂದು ಮುಖ ಇರಲಿ ಹೇಗೆ ಬೇಕಾದ್ರೆ ಬೇಡ, ನನ್ಗೆ ಗೊತ್ತಾಯ್ತು, ನೀನು ನಾಳೆ ಮಾಡು, ನನಗೆ
ಅವ್ರು ಅನ್ಕೊಳ್ತಾರೆ ಇವ್ರು ಸುಳ್ಳು ಹೇಳ್ತಿದ್ದಾರೆ ಅಲ್ಲಿ. ಆಯ್ತು, ನೀವು ಈಗ ಈಗ ನನ್ನ ಅಪ್ಪ ನನ್ನ ಬಗ್ಗೆ ಹೇಳ್ತಾರೆ ಸ್ವಲ್ಪ ಹೇಳಿ.
ಬೇಡ ಬೇಡ ಹೇಳುದಿಲ್ಲ, ನಾನು ಹೇಳುದಿಲ್ಲ.
ನೀವು ಹೇಳಿ, ಐದು ಗಂಟೆಗೆ ಎದ್ದು, ನಂಗೆ ಹೇಳಿ ಬರ್ತುಂಟು, ಐದು ಗಂಟೆಗೆ ಎದ್ದು ಫಸ್ಟ್ ದನದ ಹಾಲು ಕರೀಲಿಕ್ಕೆ ಹೋಗ್ತೀನಿ.
ದನದ ಅಲ್ಲ, ಇದು ಹುಚ್ಚೆ ಕೊಡ್ಲಿಕ್ಕೆ ಹೋಗುದು. ನೀನು ಹೇಳು, ನಂಗೆ ಗೊತ್ತಾಯ್ತು. ನಾ ನಾಳೆ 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 ಮಾಡುವ, ಇವತ್ತು ಬೇಡ, ನಾಳೆ ಮಾಡುವ, ಇವತ್ತು ಬೇಡ.
ಆಯ್ತು, ನೋಡಿ ನೋಡಿ ನೋಡಿ, ನಾಳೆಲ್ಲ. ಹಾಂ, ಓಕೆ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ದೇವರಿಗೆಲ್ಲ ಕೈ ಮುಗಿದು ಫಸ್ಟ್ ದನದ ಹಾಲು ಕರೀಲಿಕ್ಕೆ ಹೋಗ್ತಿದ್ದೆ.
ಅದೆಲ್ಲ ಬೇಡ, ಅದೆಲ್ಲ ಬೇಡ, ಅದೆಲ್ಲ ಬೇಡ, ಅದು ಸರಿ ಇಲ್ಲ,
ಬೋಡೆ ಇದೆಲ್ಲ ಬೇಡ ಮಾರಾಯ.
ಯಾಕೆ ಬೇಡ?
ದನನೇ ಇದ್ದಿಲ್ಲ ಅಂದ್ರೆ ದನ ಇಲ್ಲ ತರುದು, ಅಪ್ಪನವನ್ನ ತರುದಾ?
ಬೇಡ. ಅದು ನೀನು ಸರಿ ಮಾಡುದಿಲ್ಲ.
ಮತ್ತೆ ಮತ್ತೆ ಅದೇ ಹಾಲಲ್ಲಿ ಅಪ್ಪ ಅಮ್ಮನವ್ರು ಮಲಗಿದೆ.
ಅದೆಲ್ಲ ಬೇಡ. ಮುಖ ತೊಳಿತಿದ್ದೆ ಅಂತ ಹೇಳು. ಅಲ್ಲ,
ಅದು ಕಟ್ ಮಾಡಿ ಕಷ್ಟ ಉಂಟಪ್ಪ ಅದು.
ನನಗೆ ಬೇಡ, ನಾನು ನಾನು ಹೋಗ್ತೇನೆ, ನಂಗೆ ಗೊತ್ತಾಯ್ತು ಮಾರಾಯ, ಸಾವು ಸುಮ್ಮನೆ.
ಆಯ್ತಾಯ್ತು ನೀನು
ಈಗ ನಿಂಗೆ ಹೇಳಿದ ಅರ್ಥ ಆಗಲ್ಲ ಮಾರಾಯ್ತು, ನಿಂಗೆ ಗೊತ್ತಾಯ್ತು ಅಂತ ಹೇಳಿದ್ರೆ.
ಹೌದು, ನೀನು ಒಂಟ್ರೆಸ್ ಎಂತ ಸೀರಿಯಸ್ನೆಸ್ ಇಲ್ಲ.
ಹೌದು, ನಂಗೆ ಗೊತ್ತಾಯ್ತು, ನಾನು ಹೇಳ್ತಾ ಇದ್ದೇನೆ, ನಂಗೆ ಅಲ್ಲಿ ಕೆಲಸ ಉಂಟು ಮಾರಾಯ.
ಎಂತ ಗೊತ್ತಾಯ್ತು?
ಅಲ್ಲ, ಹುಟ್ರ ಹುಚ್ಚರಾಗಿ ಮಾಡ್ತಿ
ಸರಿ ಸರಿ, ಅಪ್ಪನಿಗೆ ಲೇಟ್ ಆಯ್ತು. ನಾನು ಅಮ್ಮ ಈ ವಿಡಿಯೋನ ಕರೆಕ್ಟ್ ಆಗಿ ಕಂಟಿನ್ಯೂ ಮಾಡ್ತೇವೆ.
ಹಾಂ, ನೀವು ಮಾಡಿ ಕೂತ್ಕೊಳ್ಳಿ, ನಾನು ಬರ್ತೇನೆ.
ಹಾ ಆಯ್ತು, ಫಸ್ಟ್ ಕೂತ್ಕೊಳ್ಳಿ, ಧನ್ಯವಾದ ಹೇಳಿ ಅದಕ್ಕೆ ಕೈ ಧನ್ಯವಾದ ಹೇಳಿ.
ಹಾಂ, ಧನ್ಯವಾದಗಳು.
ಹಾಂ, ನೀವು ಹೋಗಿ.
ಕೀರಿ ಕೀರಿ ಮಾರಾಯ.
ನೀನೆಂತ ಹುಚ್ಚರಾಗಿ ಮಾಡ್ತಿ, ಸರಿಯಾಗಿ ಹೇಳುದಿಲ್ಲ ಮಾಡುದು
ಅದ ಅದ ಸುಳ್ಳು ಅಂದ್ರೆ ಹಾಗೆ ಅದು ಬರುದು, ನಗಳಿಕೆ ಬರುದು ಎಂತ ಅದು.
ಹೌದು, ಮತ್ತೆ ಅದು ಹೆಂಗೆ ಹೇಳುದಮ್ಮ? ಹೌದು, ಜನ ನಂಬಬೇಕಲ್ಲ, ಅದಕ್ಕೆ ಸತ್ಯ ಹೇಳುದು ಹೇಗೆ ಅದು?
ಅಮ್ಮ ಆದ್ರೆ ಬೇಡ,
ಅದಕ್ಕೆ ಸುಳ್ಳು ಹೇಳಬೇಕು. ಸರಿ, ಹಾಗೆ ಮಾಡಿ.
ನಗಡಬಾರ್ದು. ನೀನು ಹೇಳು,
ಅಮ್ಮ ಹೇಗೆ ಮಾಡುವಳಪ್ಪ?
ನನಗೆ ಗೊತ್ತು, ನೀ ಏನಾದರೂ ಮಾಡಿ.
ಬಾಯ್.
ನಾಳೆ ಮಾಡುವ ಸೈ.
ಅಪ್ಪ ಹೋದ್ರು ಪಾಪ. ಸೊ ನಮಸ್ಕಾರ.
ನಮಸ್ಕಾರ.
ಬೆಳಗ್ಗೆ ನಾನು ಬೇಗ ಎದ್ದು ಫಸ್ಟ್ಗೆ ದನದ ಹಾಲು ಕರೀಲಿಕ್ಕೆ ಹೋಗ್ತಿದ್ದೆ ನಾನು, ಅಲ್ವಮ್ಮ?
ಹ್ಞೂ ಹೌದು, ನಾನು ಸೀರಿಯಸ್ ಅಲ್ಲಿದ್ದೇನೆ.
ಹಾಂ, ಕರೆಕ್ಟ್, ನೀನು ಕರೆಕ್ಟ್ ಮಾಡ್ತಿದ್ದೆ, ಅವರು ಸರಿ ಮಾಡ್ತಿಲ್ಲ. ಅವ್ರು ಅವ್ರ ಮುಖ ನೋಡಿ ನಂಗೆ ಮಾತಾಡಲಿಕ್ಕೆ ಬರ್ತಿರ್ಲಿಲ್ಲ.
ಅವರಿಗೆ ಕೋಪ ಬಂದಿದೆ.
ಹಾಂ,
ಅವರು ಇಲ್ಲ, ಬೆಳಿಗ್ಗೆ ಚಂದ ಇದ್ರು ಅವರು.
ಆಗಲ್ಲ, ಬೆಳಗ್ಗೆಲ್ಲ ಅದು ಸುಳ್ಳು ಸುಳ್ಳು ಹೇಳ್ತಾನೆ, ಅವ್ರಿಗೆ ಇದಾಯ್ತು.
ಏನು
ಸೊ ಹಾಲು ಕರೆದು ನಾನು ಅದೇ ಹಾಲಲ್ಲಿ ಚಹಾ ಎಲ್ಲ ಮಾಡಿಕೊಂಡು ಬಂದು ಇವರಿಗೆ ಕೊಡ್ತಿದ್ದೆ ನಾನು. ಹೇಳು. ಹೌದು,
ಹ್ಞೂ ಒಂದು ಇದು ಫ್ಯಾಮಿಲಿ ಅವ್ರು ನೋಡಿದ್ರೆ ಅಂತ ಹೇಳಿ ಅವರು ಚಹಾ ಮಾಡೋದಾಗಲ್ಲ.
ಈಗ ಅದು ಫ್ಯಾಮಿಲಿ ಅವ್ರು ಯೂಟ್ಯೂಬ್ ಯಾಕಲ್ಲ, ಅವ್ರ ಮಕ್ಕಳಿಗೆ ಅಲ್ಲಿ ಟಿ ವಿಲಿ ತೋರಿಸ್ತಾರೆ ಅಷ್ಟೇ.
ಹಾಂ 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 ಸರಿ, ಓಕೆ ಓಕೆ.
ನೀ ಸ್ವಲ್ಪ ಸುಳ್ಳು ಹೇಳ್ಬೇಕು, ಗೊತ್ತಾಯ್ತಲ್ಲ? ಕಟ್ ಮಾಡಲಿಕ್ಕೆ ಕಟ್ ಮಾಡ್ಬೋದು ನಂಗೆ.
ಹಾಂ ಹಾಂ ಹಾಂ
ಸರ್, ಎಷ್ಟು ಗಂಟೆಗೆ ಹೇಳ್ತಿದ್ದಮ್ಮ ನಾನು ಫಸ್ಟಿಗೆ ಹಾಗಾದರೆ ಎದ್ದು?
ಒಂದು ಐದು ಗಂಟೆ ಹೇಳ್ತಿದ್ದ. ಎದ್ದು ಅದೇ ಹಾಂ ಎಂತ ಹೇಳಿದ್ದೀನಿ, ಹಾಲು ಕರೀದು ಅಲ್ಲ,
ಹೇಳು ಮಾರೇ,
ದನ ಇಲ್ಲ.
ಬಾ ಬೇಗ ಬೇಗ ಕೂತ್ಕೋ, ಇನ್ನು ಮುಂದೆ ಎಷ್ಟು ಉಂಟು ಹೇಳಿಕಿನ್ನು.
ಹ್ಞೂ
ಆಯ್ತು, ಹಾಲು ಹಾಲು ಕರೆದು ಅದರಲ್ಲೇ ಟೀ ಮಾಡಿ ಇವ್ರನ್ನಿಬ್ಬರನ್ನ ಎದ್ದೇಳಿಸ್ತಿದ್ದೆ. ಆನಂತರ ತಂಗಿ ಎದ್ದು ಅವಳು ಓದ್ತಾ ಇದ್ಲು. ಸೊ ಆನಂತರ ನಾನು ದೇವ್ರ ಭಕ್ತಿ ಜಾಸ್ತಿ ನನಗೆ ನನಗೆ ಅಂದರೆ ಪೂಜೆ ಎಲ್ಲ ನನಗೆ ಮಾಡಬೇಕು.
ಹ್ಞೂ
ಕರೆಕ್ಟ್, ನೀನು ಕರೆಕ್ಟ್ ಇದ್ದಿ ಮಾರ್ರೆ. ನಾನು ಹೇಗೆ ಅಮ್ಮ ಪೂಜೆ ಎಲ್ಲ ಸರಿ ಮಾಡ್ತಿದ್ನಾ? ಭಜನೆ ಅದೆಲ್ಲ ಸರಿ ಹೇಳ್ತಿದ್ನಾ?
ಅದು ಸ್ವಲ್ಪ ಅಷ್ಟು ಆಸಕ್ತಿ ಇರಲಿಲ್ಲ ಪೂಜೆಯಲ್ಲಿ ಅಲ್ಲ.
ಹ್ಞೂ ಆಸಕ್ತಿ ಉಂಟು ಅಂತ ಹೇಳೋದಕ್ಕೆ
ಅದನ್ನು ಮಾಡ ಮಾಡಲೇಬೇಕಾ? ಅಲ್ಲ, ಇದ್ದ ವಿಷಯನ ಎಲ್ಲ ಇದ್ದ
ಮರ್ಯಾದೆ ತೆಗೀತೆ ಎಲ್ಲ ಸತ್ಯ. ಅವರು ನೋಡುವವರು ಉಂಟಲ್ಲ ಮಕ್ಕಳಲ್ಲಿ, ಅವ್ರು ನನ್ನ ನಂಬಬೇಕು ಹಾಗೆ.
ಹ್ಞೂ ಆ ಥರ. ಹಾಂ,
ನಾನು ದೇವ್ರ ಭಕ್ತಿ ಹೇಗೆ ಮಾಡ್ತಿದ್ದೆ ಅಮ್ಮ?
ಅದೇ ಐದು ಗಂಟೆಗೆ ಎದ್ದು ಆನಂತರ ಸ್ನಾನ ಮಾಡಿ ಪೂಜೆ ಮಾಡಿ ಅದಾಯ್ತಲ್ಲ, ಅದು ಹೇಳಿದಲ್ಲ. ಹ್ಞೂ ಪೂಜೆ ಎಲ್ಲ ಮಾಡಿ.
ಪೂಜೆ ಹೇಗೆ ಮಾಡ್ತಿದ್ದೆ ಅಂತಂದ್ರೆ ಆ ಮಂತ್ರಗಳೆಲ್ಲ ಸರಿ ಹೇಳ್ತಿದ್ನ ನಾನು? ಸಾಧಾರಣ ಇನ್ನೂರು ಮುನ್ನೂರು ಮಂತ್ರಗಳು ಹೇಳ್ತಿದ್ದೆ ನಾನು.
ಸುಳ್ಳು ಹೇಳಲಿಕ್ಕೆ ಆಗುದಿಲ್ವಾ? ಸುಳ್ಳು ಹೇಳಲಿಕ್ಕೆ ಆಗ್ತದೆ ಎಲ್ಲ ಸಹ. ಪೂಜೆ ಮಾಡ್ತಿದ್ದಂತ ಅಷ್ಟೇ ಸಾಕು.
ಸರಿ ಸಾಕು, ಅಲ್ಲಿ ಕಟ್ ಮಾಡುವ.
ಹ್ಞೂ ಹ್ಞೂ
ಸೊ ಆ ನಂತರ ನಾನು ನನ್ನ ಬಟ್ಟೆನ ಐರನ್ ಮಾಡಿ ನಾನು ಡ್ರ ಕಾಲೇಜಿಗೆಲ್ಲ ರೆಡಿ ಹಾಕೊಂಡು ನನ್ನ ತಿಂಡಿನ ನಾನೇ ಮಾಡ್ಕೊಂಡು, ಯಾಕಂದರೆ ಅಪ್ಪ ಅಮ್ಮನಿಗೆ ಕಷ್ಟ ಆಗಬಾರ್ದು ಅಂತ ಹೇಳೋ ಕಾರಣಕ್ಕೆ ನನ್ನ ತಿಂಡಿಯೆಲ್ಲ ನಾನೇ ಮಾಡ್ತಿದ್ದೆ.
ಹೌದೌದು.
ಹೇಳು, ಸರಿ ಹೇಳು, ಎಲ್ಲ ತಿಂಡಿಯನ್ನು ಮಾಡ್ತಿದ್ದೆ.
ಅಯ್ಯೋ, ಸುಳ್ಳು ಹೇಳುದಂದ್ರೆ ಹಂಗೆ ಆಗುದಿಲ್ಲ.
ನಂಗೂ ಆಗ್ತೀರಾ ಈಗ ಎಡಿಟಿಂಗ್ ಮಾಡಿಲ್ಲ, ಸರಿ ಮಾಡ್ಬೇಕೀಗ. ಈಗ ನಾನು ಏನೆಲ್ಲ ನಾನು ಏನೆಲ್ಲ ತಿಂಡಿ ಮಾಡ್ತಿದ್ದೆ ಅಂತ ನಮ್ಮ ಹೇಳ್ತಾರೆ. ಹೇಳು, ಎಲ್ಲ ತಿಂಡಿ ಮಾಡ್ತಿದ್ದೆ.
ಅಯ್ಯೋ, ದೋಸೆ,
ಹ್ಞೂ
ಚಿತ್ರಾನ್ನ,
ಪಟ ಪಟ ಹೇಳ.
ದೋಸೆ ಚಿತ್ರಾನ್ನ ಅಷ್ಟೇ. ಜಾಸ್ತಿ ಎಲ್ಲ ಇನ್ನು ಬರ್ತಿರ್ಲಿಲ್ಲ ಅವನಿಗೆ.
ಹ್ಞೂ
ಒಂದೆರಡು ಐಟಮ್ ಎಲ್ಲ ಮಾಡಿ ತಿಂದ್ಕೊಂಡು ಶಾಲೆಗೆ ಹೋಗ್ತಿದ್ದ.
ನಾನು ಎಷ್ಟು ಹೆಲ್ಪ್ ಆಗ್ತಿದ್ದೆ ಅಮ್ಮ ನಿನಗೆ? ನೀನು ನಿನಗೆ ನಾನು ನನಗೊಂದು
ಅದು ಹೇಳೋದು ಬೇಡ.
ಸರಿ ಹೇಳ. ನನ್ನಿಂದ ನಾ ನನ್ನ ಪಡಿಲಿಕ್ಕೆ ನೀವೆಷ್ಟು ಒಂದು ಭಾಗ್ಯವಂತರು ಅಂತ ಹೇಳಿ ಅಂತ
ಎಂತಂತ ಹೇಳೋದು?
ಯೋಚನೆ ಮಾಡಿದ್ಯಾ?
ಹ್ಞೂ ಏನಂತ ಹೇಳಿದರೆ, ತುಂಬ ಇವನು ಕಷ್ಟ ಬಂದಿದ್ದಾನೆ. ಯಾಕೆ ಅಂತ ಹೇಳಿದರೆ, ನಮ್ಮನ್ನು ಒಳ್ಳೆ ಪ್ರೀತಿಯೆಲ್ಲ ಮಾಡ್ತಿದ್ದ. ಅಪ್ಪ ಅಮ್ಮ ಅಂದರೆ ತುಂಬ ಗೌರವ ಕೊಡ್ತಾನೆ. ಮತ್ತು ಎಲ್ಲರಿಗೂ ಸಹ, ಪ್ರತಿಯೊಬ್ಬರಿಗೆ ಸಹ ಗೌರವ ಕೊಟ್ಟು ಮಾತಾಡುವಂಥ ಬುದ್ಧಿ ಅವನ ಹತ್ರ ಉಂಟು. ಎಲ್ಲರೂ ಊರಿನವರಾಗಲಿ, ಎಲ್ಲ ಪ್ರತಿಯೊಬ್ಬರು ಸಂಬಂಧಿಕರಾಗಲಿ ಒಳ್ಳೆ ಪ್ರೀತಿ ಮಾಡ್ತಾರೆ ಅವನ್ನ. ಅಂದರೆ ಅವನಿಗೆ ಒಳ್ಳೆ ಬುದ್ಧಿ ಇದ್ದ ಕಾರಣ.
ಬೇರೆ ಎಂತ ಹೇಳಬೇಕಂದ್ರೆ,
ಅದೇ ಹೇಳು, ಇಷ್ಟೊತ್ತು ಹೇಳ್ದೆ ನಾನು, ಅದನ್ನ ಹೇಳು. ಬೆಳಗ್ಗೆ ಎಷ್ಟು ಬೇಗ ಎದ್ದು ಒಂದು ಕೆಲಸ ಅವನೇ ಮಾಡ್ತಿದ್ದೆ ಅದೆಲ್ಲ ಹೇಳು, ನೀನು ಸಾಕ್ಷಿ ಆಗೋದಕ್ಕೆ ಹೇಳು.
ಹ್ಞೂ ಬೆಳಗ್ಗೆ ಬೇಗ ಒಂದು ಐದು ಗಂಟೆಗೆ ಎದ್ದು ಅವನ ಕೆಲಸ ಎಲ್ಲ ಮಾಡಿ, ತಿಂಡಿ ಎಲ್ಲ ಮಾಡಿ
ಹಲೋ
ಶಾಲೆಗೆ ಹೋಗ್ತಿದ್ದ.
ಹಲೋ ಹಲೋ
ಅದು ಬೇಡ ಬೇಡ, ಅದೆಲ್ಲ ಬೇಕಂತಿಲ್ಲ ಬಿಡು.
ಹ್ಞೂ
ಮಾಡಿ ಹೋಗ್ತಿದ್ದ. ಹಾಲು ಉಂಟ ಇಲ್ಲ ಅಂತ ಯಾರಿಗೊತ್ತು. ಹ್ಞೂ
ಹಾಗೆ. ಸೊ ಆನಂತರ ನಾನು ಕಾಲೇಜಿಗೆ ಹೋಗ್ತಿದ್ದೆ. ಕಾಲೇಜಿಗೆ ಹೋಗಿ ಕಾಲೇಜಿಂದ ಬಂದ ತಕ್ಷಣ ನಾನು ರಾತ್ರಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಪ್ರತಿದಿನ ರಾತ್ರಿ ಕೆಲಸ. ನಮ್ಮ ಎಂತ ಕೆಲಸ
ಪೇಪರ್
ಕರೆಕ್ಟ್ ಹೇಳಿ ನೋಡಿ, ಪೇಪರ್ ಆಗಿದ್ದು.
ಎಂತ ಹೇಳೋದು? ಹಾಂ, ಸಂಜೆ ಪೇಪರ್ ಹಾಕ್ತಾರಲ್ಲ, ಪೇಪರ್ ಆಗುವಂಥ ಕೆಲಸ ಮಾಡ್ತಿದ್ದ.
ಹಾಂ, ಯಾರು ಮಾಡಿದ್ರೆ ಪೇಪರ್? ನಾನು ಮಾಡಿಲ್ಲ.
ಅಲ್ಲ ಹೇಳುವ ನೀ ಹೇಳ್ಬೇಕಲ್ಲ ಯಾವುದಾದ್ರೂ.
ಹೇಳು. ಆ ನಾನು ಅದೇ ನಿಜವಾಗ್ಲೂ ಅಂದರೆ ಪೇಪರ್ ಕೆಲಸ ಮಾಡಿಲ್ಲ. ಇವಳು ಹೇಳುವಾಗ ನನಗೆ ಡೌಟ್ ಆಯ್ತು. ಹಾಗೆ ಪೇಪರ್ ಹಾಕ್ಲಿಕ್ಕೆ ಹೋಗ್ತಿದ್ದೆ ಅಲ್ಲ ಸಂಜೆ. ತಂಗಿ ಮತ್ತು ನಂದು ಒಡನಾಟದ ಬಗ್ಗೆ ಸ್ವಲ್ಪ ಹೇಳು. ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅವಳನ್ನ ಅಂತ.
ಹಾಂ,
ಹಾಂ, ಸ್ವಲ್ಪ
ತಂಗಿ ಅಂದರೆ ಅವನಿಗೆ ತುಂಬ ಇಷ್ಟ, ಯಾವಾಗಲೂ ಎರಡು ಎರಡು ಪೆಟ್ಟು ಕೊಡ್ತಿದ್ದ.
ಅಲ್ಲ, ಇದು ಯೂಟ್ಯೂಬಿಗೆ ಅವ್ರು ಹಾಕ್ಲಿಕ್ಕಿಲ್ಲಲ್ಲಮ್ಮ, ಅವ್ರು ಯೂಟ್ಯೂಬ್ ಕಾಲೇಜ್ ಅವ್ರು ಯೂಟ್ಯೂಬಿಗೆಲ್ಲ ಹಾಕ್ಲಿಕ್ಕಿಲ್ಲಲ್ಲ ಇದನ್ನ.
ಆಯ್ತಾ? ಅದೇ ನಾನು ಹೇಳುದು, ತಾ ಯಾಕೆ ಹಾಕಿದರೆ ತಾಯಿ ಮಗ ಅದೇ ಸುಳ್ಳೇ ಮಾತಾಡಿದ್ದಾರೆ ಅಂತ ಆಗ್ತದೆ ಉದ್ದು.
ಅಲ್ಲ, ನನ್ನ ಹತ್ರ ಹೇಳಿದ್ರೆ ಹಾಕುದಿಲ್ಲ ಅಂತ, ಅವರು ಟಿ ವಿಯಲ್ಲಿ ಹಾಕಿ ತೋರಿಸ್ಬಿಡ್ತಾರೆ ಅಷ್ಟೇ. ಸೊ ಆ ನಂತರ ನಾನು ಕೆಲಸ ಬಿಟ್ಟು ಬರ್ತಿದ್ದೆ. ಕೆಲಸ ಬಿಟ್ಟು ಬಂದ ನಂತರ ನಾನು ನನಗೆ ಅಂದರೆ ನನ್ನ ಅಮ್ಮ ಮನೆ ಕೆಲಸ ಮಾಡೋದು. ನಾನು ಎಷ್ಟೇ ಸುಸ್ತಾಗಿ ಬರ್ತಿದ್ರು ಕೂಡ ನನ್ನ ಅಮ್ಮನ ಕೈಕಾಲು ಒತ್ತಿದ್ದೆ ನಾನು. ಹೇಳು,
ಅಯ್ಯೋ, ಇದು ನಮ್ಮ ಫ್ಯಾಮಿಲಿಯವರು ನೋಡಿ, ನಾನು ಏನು ಮಾಡಲಿ.
ನಾನು ಕಾಲು ಒತ್ತಿರ್ಲಿಲ್ಲ ನಿಂದು, ಕಾಲು ಒತ್ತಿ ನೋವಾ ಅಮ್ಮ ಇವತ್ತೇನೆಲ್ಲ ಮಾಡಿದೆ ಅಂತೆಲ್ಲ ಕೇಳ್ತಿರೋದು ಹೇಳು.
ಹಾಂ, ಸಂಜೆ ಬಂದು ಅಮ್ಮಂದು ಕಾಲೆಲ್ಲ ಒತ್ತಿ, ಅಯ್ಯೋ ನಿಜ ಆದರೆ ನಾನು ಪ್ರೀತಿಲಿ ಹೇಳಲಿಕ್ಕೆ ಆಗ್ತದೆ ಮಾರ್ರೆ, ಸುಳ್ಳಾದರೆ ಯಾವುದು ಹೇಳಲಿಕ್ಕೆ ಆಗುದು. ಇದೆಲ್ಲ ಬೇಡಿತ್ತು ಸಂದರ್ಶನ ಅಲ್ಲ ಅವರಿಗೆ.
ಅಲ್ಲ, ಎಂತ ಕೇಳಿದ್ರು ಅಂತಿಲ್ಲ. ಅವರು ಹೇಳ್ತಾರೆ ಸುಳ್ಳು ಹೇಳಿದ್ರು ಪರವಾಗಿಲ್ಲ, ಮಕ್ಕಳು ಮೋಟಿವೇಟ್ ಆಗಬೇಕು ಅಂತ ಹೇಳ್ತಾರೆ ಅವರು.
ನಾವು ಸುಳ್ಳು ಹೇಳಿ ಅದು ನನಗೆ ಅದು ಅದರಲ್ಲಿ ನಾವು ಗೆಲ್ಲಬೇಕಂತ ಅದು ಸತ್ಯನಾ?
ಸುಳ್ಳು ಹೇಳಿ
ಸುಳ್ಳು ಹೇಳಿ ಅದರಲ್ಲಿ ಮುಂದೆ ಮುಂದೆ ಹೋಗೋದು ಇಷ್ಟ ಇಲ್ಲ.
ಹ್ಞೂ ಅದೇ ಕರೆಕ್ಟ್. ನಮ್ಮ ಹೇಳ್ತಿದ್ದೆ ಇದು ಕಟ್ ಮಾಡ್ಲಿಕ್ಕೆ ಆಗ್ತದಲ್ಲ, ಅದೇ ಸುಳ್ಳು ಹೇಳುದು ಹೇಳೋದು ಸರಿಯಲ್ಲ, ಇದ್ರಲ್ಲಿ ಇದ್ದಾಗ ಹೇಳ್ಬೇಕಿತ್ತು ಅಂತ.
ಅವ್ರು ಕೇಳಿದರೆ ಸಹ ವಿಷಯ ಸಣ್ಣದಿರುವಾಗ ಹೀಗಿದ್ದ,
ಹ್ಞೂ ಹ್ಞೂ
ಇದೆಲ್ಲ ನಿಮ್ಮದು ನಿಜವಾದ ಸ್ಟೋರಿ ಹೇಳಿ, ಈಗ ಇದು ಬಂದ್ ಮಾಡಿ ಹೇಳ್ತೇನೆ ಹೇಳಿ, ನಿಜವಾದ ಸ್ಟೋರಿ ಹೇಳಿ ಮತ್ತೆ ಅವನು ಮತ್ತೆ ಮತ್ತೆ ಇದಾಗಿಂದ ಇರಬೇಕಿತ್ತು.
ಹ್ಞೂ ಬಂದೆ ಅದೇ. ಹ್ಞೂ
ಸಣ್ಣ ಮಕ್ಕಳೇ ಇದಾಗ್ತಾರ ಅವರೆಯ.
ಹಾಗೆ ಆನಂತರ ನಾನು ಅಮ್ಮಂದು ಕಷ್ಟ ಸುಖ ಎಲ್ಲ ನೋಡಿ ಅಪ್ಪ ಬರೋ ತನಕ ಕಾದು ಅಪ್ಪನಿಗೆ ಅಡಿಗೆಲ್ಲ ಮಾಡ್ತಿದ್ದೆ ನಾನು ರಾತ್ರಿ ಕೂಡ. ಅಮ್ಮನಿಗೆ ಕೆಲಸ ಜಾಸ್ತಿ ಕೊಡ್ತಿರ್ಲಿಲ್ಲ ನಾನು. ಅಮ್ಮ ಯಾ ಈಗ ನೋಡಿ ಹೇಗೆ ಆರಾಮ್ಸೆ ದಿಲ್ದಾರ ಕೂತಿದ್ದೆ ನೋಡಿ, ಆಗ್ಲೂ ಕೂಡ ಇಷ್ಟ ಫ್ರೀಯಾಗಿ ಕೂತ್ಕೊಳ್ತಿದ್ದೆ ಅಲ್ಲಮ್ಮ. ನಾನೆಲ್ಲ ಕೆಲಸ ಏನು ಮಾರೈತಿ ಏನು ಮಾರೈತಿ ನೀನು ಮುಖ ಬೈಚು ಅವ್ರು ಹೇಳ್ತೇವೆ ಸುಳ್ಳು, ನೀನೊಂದು ಸ್ಪೋರ್ಟಿವ್ ಆಗಿರ್ಬೇಕು.
ಅದು ನಮಗೆ ಅನುಭವ.
ಹಾಂ ಹೇಳು,
ಅಯ್ಯೋ, ಹಾಂ,
ಜೋರು ಮಾತಾಡು.
ಎಲ್ಲ ಕೂತರೆ ಕಾಲ್ನಡಿಗೆ ಅಡಿಗೆ ಮಾಡಿ ಕೊಡ್ತಿದ್ದೆ.
ನಾನು ಇಷ್ಟು ತುಂಬ ಸಮಯ ಆಯ್ತು ನಾನು ಇಷ್ಟು ನಗಾಡದೆ. ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬರೋಷ್ಟು ನಾನು ನಗ್ತಿದ್ದೇನೆ. ನನ್ನ ಅಪ್ಪ ಇರುವಾಗಂತೂ ಸಖತ್ತಾಗಿ ನಗಾಡ್ದೆ ನಾನು. ಅಪ್ಪ
ಅಪ್ಪನ ಗಡಿದನ್ನು ನೋಡಿ ಓಡಿ ಓಡಿದ್ದಾರೆ ಅವರು.
ಓಡಿದ್ದಾರೆ ಅವರು. ಆನಂತರ ನಾನು ನಮ್ಮ ಮನೆ ಕೆಲಸ ಮಾತ್ರ ಅಲ್ಲ, ನಾನು ಎಷ್ಟು ಇದು ಒಳ್ಳೇದು ಅಂತ ಹೇಳಿದ್ರೆ ನಾನು ಒಳ್ಳೇದಕ್ಕೆ ಆಗ್ತಿಲ್ಲ ಮಾರ್ರೆ, ನೀ ರೆಡಿ ಆಗಿದ್ದಿಲ್ಲ. ನಾನು ಪಕ್ಕದ ಮನೆಯವ್ರದ್ದು ಕೂಡ ಕೆಲಸ ಮಾಡಿದ್ದೇನಲ್ಲಮ್ಮ.
ಅದು ಅವರು ಇಷ್ಟಪಡಲ್ಲ, ಅದೆಲ್ಲ ಸುಳ್ಳು ಅಂತಾನೆ. ಅದೆಲ್ಲ ಬೇಡ.
ಬೇರೆ ಎಂತ ಹೇಳೋದಮ್ಮ, ಬೇರೆ ಎಂತ ಮಾಡಿದೆ ನಾನು? ನಾನು ಏನು ಸಾಧನೆ ಏನಾದ್ರು ಮಾಡಿದ್ದೇನಾ ಹೇಳು?
ಸಾಧನೆ ಎಂತ ಉಂಟು ಸಣ್ಣದಿರುವಾಗ ಎಂತ ಸಿರಲಿಲ್ಲ, ಬರೀ ಡಲ್ಲಲ್ಲ.
ಮಾಡಲಿಲ್ಲ, ಏನು ಮಾಡಲಿಲ್ಲ ನಾನು. ಇದೆಲ್ಲ ಅಲ್ಲಲ್ಲ, ಮತ್ತೆ ಮತ್ತೆ
ಸಾಧನೆ ಎಂತ ಅದು ಮತ್ತೆ ಮತ್ತೆ
ಪ್ರೋಗ್ರಾಮ್ ಎಲ್ಲ ಸಿಕ್ಕಿದಂಗೆ ನೋಡಲ್ಲಿ ಮಾಡಿ. ಹಾಂ
ಮತ್ತೆ ಮತ್ತೆ ಬೆಳೀತಾ ಹೋಗಿದಲ್ಲ.
ಹ್ಞೂ ಹಾಗೆ.
ಹ್ಞೂ ಹಾಗೆ
ಬೆಳೆಯುವಾಗ ನಿಮ್ಗೆ ಏನು ಅನಿಸ್ತು?
ಖುಷಿ ಉಂಟು, ತುಂಬ ಖುಷಿಯಾಗಿದೆ,
ಹಾಂ ಖುಷಿ. ಈಗ ನಂದು ಯೂಟ್ಯೂಬ್ ಚಾನಲಲ್ಲಿ ಒಂದಿಷ್ಟು ಜನ ನೋಡ್ತಾರೆ Video. ಈಗ ಒಂದೊಂದು Video ಒಂದು ಹದಿನೇಳು ಇಪ್ಪತ್ತು ಸಾವಿರ ವ್ಯೂಸ್ ಎಲ್ಲ ಬಂತು, ಅದ್ರ ಬಗ್ಗೆ ಏನಂತ ಉಂಟಾ?
ಖುಷಿ ಉಂಟು.
ಹ್ಞೂ ಈಗ ನಿಜ ಒಂದು ವಿಷಯ ಹೇಳಮ್ಮ, ನಿಜ ಒಂದು ವಿಷಯ ಹೇಳ.
ತಪಸ್ಸು. ಹಾಂ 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 ಯಾಕೆ
ಹಾಂ Prank ಇದು, ಇದು ನಂದು ಯೂಟ್ಯೂಬ್ ಚಾನಲ್ಗೆ ಹಾಕಿ.
ಇನ್ನೆಂತ ನೆಕ್ಸ್ಟ್?
ದಿನ ಸಂಜೆ ಅವಳಿಗೆ ನಾನು ಪಾಪ ಬೇಜಾರಾಗಬಾರ್ದು, ಅವಳು ಶಾಲೆಯಿಂದ ಬಂದು ಅಂತೇಳಿ ಚಾಕ್ಲೇಟ್ ಎಲ್ಲ ದೊಡ್ಡ ದೊಡ್ಡದು. ಸೊ ನಾನು ದುಡಿತಿದ್ದು ಇನ್ನೂರು ಮುನ್ನೂರು ರೂಪಾಯಿ ಆಗ ಪೇಪರ್ ಎಲ್ಲ ಹಾಕಿ, ಪೇಪರ್ ಹಾಕ್ತಿದ್ದಲ್ಲ ನೀ ಹೇಳಿದಾಗ ಪೇಪರ್ ಹಾಕ್ತಿದ್ದೆ ಅಂತ ನಂಗೆ ಗೊತ್ತಿಲ್ಲ, ಅವಳು ಹೇಳಿದ್ದು.
ಹ್ಞೂ
ಅದಕ್ಕೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಷ್ಟು ಸಂಬಳ ಕೊಡ್ತಿದ್ರು. ನಾನೊಂದು ಸಾಲ ಮಾಡಿ ಐನೂರು ರೂಪಾಯಿದೆಲ್ಲ ಅವಳಿಗೆ ಚಾಕ್ಲೇಟ್ ತಂದು ಕೊಡ್ತಿದ್ದೆ, ಅವಳು ತಿನ್ಲಿ ಅಂತ.
ಅಷ್ಟು ಅಷ್ಟು ದುಡ್ಡು ಆಗುವ ಇಲ್ಲ ಅಲ್ಲ ಪೇಪರಿಗೆ. ಅಲ್ಲ, ಸುಳ್ಳು ಹೇಳೋದನ್ನು ಸರಿಯಾಗಿ ಮಾಡಬೇಕಲ್ಲ.
ಇವಳು ಯಾರು ಮಾರ ಹೇಳು, ಒಂದು ಒಳ್ಳೆ ಕರೆಕ್ಟಾಗಿ ಹೇಳ್ತಿದ್ರು. ನನ್ನ ನೆಗಾಡಿದ್ರೆ ಹೇಗೆ Video ಮಾಡುದು ಹೇಳು, ಇಷ್ಟು ನೆಗಾಡ್ಕೊಂಡು.
ಅಲ್ಲ ಅಲ್ಲ, ನೆಗಡಿದಲ್ಲ, ಸುಳ್ಳು ಹೇಳುವಾಗ ಅಷ್ಟಷ್ಟು ಮುನ್ನೂರು ಮುನ್ನೂರು ರೂಪಾಯಿ ಪೇಪರಿಗೆ ಇತ್ತನಾಗ ಇಲ್ಲ, ಒಂದು ನೂರೈವತ್ತು ಇನ್ನೂರು ಕಡಿಮೆ ಆಗ.
ಹಾಂ ಅದೇ ಹ್ಞೂ
ಹಾಗೆ ಅದನ್ನು ಕರೆಕ್ಟ್ ಹೇಳಬೇಕಲ್ಲ. ಹಾಂ, ಅದನ್ನು ತಂಗಿ ತಂಗಿ ಅಣ್ಣ ತಂಗಿ ಅಣ್ಣ ಅಂತೇಳಿ ತುಂಬ ಪ್ರೀತಿಯಿಂದ ಕಾಯ್ತಿರ್ತಾಳೆ ಸಂಜೆ ಬರಬೇಕಾದ್ರೆ. ಬರಬೇಕಾದ್ರೆ ಅಣ್ಣ ತಿಂಡಿ ಅಂತ ಅವಳಿಗೆ ಬೇಕಾಗಿದೆ, ಏನು ಏನು ಬೇಕು ಏನು ಬೇಕಾದರೂ ತಿಂಡಿ ಇಟ್ಕೊಂಡು ಬರ್ತಿದ್ದ.
ಹ್ಞೂ ಅಲ್ಲಿ ನೋಡು. ಹ್ಞೂ ಒಂದು ಟೈಮಲ್ಲಿ ತುಂಬ ಕಷ್ಟ ಬಂತು ನಮಗೆ, ತುಂಬ ಕಷ್ಟ ಅಂದರೆ ಭಯಂಕರ ಕಷ್ಟ ಬಂತು.
ಹ್ಞೂ ಹ್ಞೂ
ಆಗ ನನ್ನ ಅಮ್ಮ ನಮ್ಮನ್ನು ತುಂಬ ಚಂದ ನೋಡಿದಾಳೆ. ಅಮ್ಮ ನೀನು ನೀನು ಗುಜಿರಿ ಸಾರಿ ಹೇಳು, ಕಷ್ಟ ಬಂದಾಗ ಮಾಡ್ಬೇಕು ಈಗ, ನೀನು ಗು ಗುಜಿರಿ ಹಾಕ್ಲಿಕ್ಕೆ ಹೋಗಿದ್ದೆ.
ಅಯ್ಯೋ, ಅದೆಲ್ಲ ಬೇಡ, ಅದೆಲ್ಲ
ಏ ಮೋಟಿವೇಟ್ ಆಗಬೇಕು ನೀನು, ಬೇಡ ಬೇಡ ಅಂದರೆ ನನ್ನ ಅಮ್ಮ
ಬೇಡ, ಅದೆಲ್ಲ ಬ ಅಪ್ಪ ಬೈತಾರೆ, ಬೈದರು
ಅಪ್ಪನಿಗೆ ಹೇಳಲ್ಲ, ಅಪ್ಪ ಗುಜಿರಿ ಹಾಕಿ ಅಂತ ಹೇಳಲ್ಲ.
ಅದು ಬೇಡ. ನಿನ್ನ ಬರೋರ್ಸಲ್ಲ ಗುಜ್ಜರಿ
ನಮ್ಮನಿಗೆ ನಿಜ ಹೇಳ್ಬೇಕಾದ್ರೆ ಅಂತ Video ಅಂತ ಅವಳಿಗೆ ಅರ್ಥ ಆಗ್ಲಿಲ್ಲ ಪಾಪ. Prank ಅಂದ್ರೆ ಎಂತಮ್ಮ ಅರ್ಥ?
ಎಂತ ಗೊತ್ತಿಲ್ಲ ಎಂತ ಎಂತ ಹೇಳ್ತಾರೆ ಅದಕ್ಕೆ?
ಇಂಗ್ಲೀಷಲ್ಲಿ Prank ಮಾಡೋದು ಅಂತ ಹೇಳಿದ್ರು, ಮಂಗ ಮಾಡೋದು ಅಂತ.
ಹ್ಞೂ, ಹೌದೌದು. ಈಗ ಅದೇನಾ ಅದು ಮಾಡಿ ಈಗ ಅಕ್ಕಿ ಹಾಕ್ಲಿಕ್ಕೆ ಬೇಡ. ಇದೆಂತ
ನನ್ನ ಯೂಟ್ಯೂಬ್ ನಂದು ಯೂಟ್ಯೂಬ್ ಚಾನಲ್ಗೆ ನೀ ಎಷ್ಟು ಸುಳ್ಳು ಹೇಳಿದಿ ಅಂತ ಜನ ನೋಡ್ತಾರ. ಗೈಸ್, ಅಪ್ಪ ಬಂದರು ಮತ್ತೆ ಕೆಲಸಕ್ಕೆ ಹೋಗಿ ಸುಮ್ಮನೆ ಐಟಮ್ ತಂದಿದ್ದಾರೆ. ಸೊ ಈಗ ಮತ್ತೆ ಮಾತಾಡ್ತಾರೆ. ಅಮ್ಮಂದು ಕರೆಕ್ಟ್ ಆಯ್ತಪ್ಪ. ಅಪ್ಪ ಅಮ್ಮ ಕರೆಕ್ಟ್ ಆಯ್ತು, ನೀವು ಒಂದು ಸ್ವಲ್ಪ ಒಂದು ಬೈಟ್ ಕೊಟ್ಟರೆ ಆಯ್ತು ಇನ್ನು. ನಿನ್ನ ಕಣ್ಣಲ್ಲಿ ನೀರೆಲ್ಲ ಉಂಟು, ಅವ್ರು ಅನ್ಕೊಳ್ತಾರೆ ನೀನು ಕೂಗಿದೀಯಾ ಚಂದ ಇಲ್ಲ ಹಾಗೆ. ಅಪ್ಪ ಬನ್ನಿ. ಅಲ್ಲ ಅಮ್ಮ ನೋಡಿ ಕೂಗಿ ಎಲ್ಲ ಚಂದ Video ಮಾಡಿದಾಳೆ.
ನಾನು ಕೂಗೋದು ವಿಷಯ ಇಲ್ಲ.
ಅಲ್ಲಪ್ಪ ನೀವು ಹೇಳ್ಬೇಕು, ನನಗೆ ಈ ಭಾಗ್ಯ ನಾ ಮಾಡಿದ್ದೇನೆ ಮಗ ಅಂತ ಬಡಿಲಿಕ್ಕೆ.
ಆ, ಆ, ಅದೆಲ್ಲ ಇಲ್ಲ, ಅದು ವಿಷಯನಿಲ್ಲ.
ಅಪ್ಪ ಕಾಲೇಜೆಲ್ಲ ತುಂಬ ಕಷ್ಟ ಬಂದಿದ್ದಾನೆ ಅವನು. ಅವನು ದುಡ್ದು ಅವನ ದುಡ್ಡಲ್ಲೇ ಕಾಲೇಜ್ ಫೀಸ್ ಕಟ್ಟಿದ್ದು.
ಆ, ಇಲ್ಲ ಇಲ್ಲ ಇಲ್ಲ, ಯಾರು ನಾನೆಲ್ಲ ಕೊಟ್ಟಿದ್ದು
ನಾನು ಫೀ ಈ ಎಂತ ಮಾತಾಡುದು ನೀವು?
ಮತ್ತೆ?
ನಾನು ಈಗ ಹೇಳ್ಬೇಕು ನೀವು, ಅವನೇ ದುಡ್ದು ಅವನ ಫೀಸೆಲ್ಲ ಕಟ್ಟಿದ್ದಾನೆ. ನಾವು ಒಂದು ಹೌದು, ನಾನು ಒಂದು ರೂಪಾಯಿ ಅವನಿಗೆ ಇದು ಮಾಡಿಲ್ಲ.
ಎಷ್ಟು ಸಲ ಚಹಾ ಕುಡಿತಾರೆ?
ಆ, ಮತ್ತೆ ಧರ್ಮಕ್ಕ
ಅಲ್ಲ ಶಾಲೆ ಫೀಸೆಲ್ಲ ನಾನೇ ಕಟ್ಟಿದ್ದು ಅಂತ ಹೇಳ್ಬೇಕು ಅಂತ. ಅದು ಬೈಟ್ ಒಂದು ಈಗ ಇಟ್ಕೊಳ್ತೇನೆ.
ನಾನೇ ಕಟ್ಟಿದ್ದು, ನೀನಲ್ಲ.
ನಂದಾಯ್ತು, ನಿಮ್ಮ ನಿಮ್ಮದೇ ಮಾತ್ರ.
ಅದು ಅಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ.
ನಾನು ನಾನು ನಾನೇ ಕಟ್ಟಿದ್ದು, ನೀನು ಕಟ್ಟಿದ್ದಲ್ಲ, ನಾನೇ ಕಟ್ಟಿದ್ದು.
ಹ್ಞೂ ಹಾಂ ಇವಾಗ ಒಂದು ವರ್ಷ ಅಮ್ಮ ಹೇಳಿದ್ಲು ನಾನು ಪೇಪರ್ ಅಪ್ಪ ಅಮ್ಮ ಹೇಳಿದ್ಲು ನಾನು ಪೇಪರ್ ಹಾಕ್ಲಿಕ್ಕೆ ಹೋಗಿದ್ದೇನೆ.
ಸುಳ್ಳು ಫ್ಯಾನ್
ನೀವು ನೀವು ಹೇಳಿ ಹೌದು ಅವನು ಪೇಪರ್ ಹಾಕ್ಲಿಕ್ಕೆ ಹೋಗಿದ್ದಾನೆ ಅಂತೇಳಿ.
ಯಾರಿಗೆ ಬೇಕು?
ನಾನು ಪೇಪರ್ ಹಾಕ್ಲಿ ಮನೆ ಮನೆಗೆ.
ಹಾಂ, ಸುಮ್ಮನೆ ಎಲ್ಲ ಹೇಳೋಣ.
ಅಮ್ಮ ಹೇಳಿದ್ದು
ಮತ್ತೆ ಏನಾದ್ರು ಹೇಳ್ಬೇಕಲ್ಲ.
ಕ್ಯಾಟ್ರಿಂಗ್ ಎಲ್ಲ ಹೋಗಿದ್ದಾನೆ, ಪೇಪರ್ ಹಾಕ್ಲಿಕ್ಕೆ ಹೋಗ್ಲಿಲ್ಲ.
ಕ್ಯಾಟ್ರಿಂಗ್ಸ್ ಅದು ಮತ್ತೆ ಸ್ವಲ್ಪ ದೊಡ್ಡದಾದ ನಂತರ.
ಅಲ್ಲ ಪೇಪರ್ ಹಾಕ್ಲಿಕ್ಕೆ ಹೋಗಿದೆ ಅಂತ ಹೇಳಿದ್ದಾರೆ, ಅದು ಯಾವಾಗ ನಮಗೆ ನೆನಪಿಲ್ಲ.
ಆಗ ನೋಡು,
ಅಯ್ಯೋ, ಮತ್ತೆ ಯಾವನಾದ್ರೂ ಒಂದು ಹೇಳ್ಬೇಕಾದಲ್ವಾ, ಅದು ಕೇಳಿದ್ದು.
ಪೇಪರ್ ಹಾಕಿ ಅದಕ್ಕೆ ಇವಳಪ್ಪ ನನಗೆ ಪೇಪರ್ ಹಾಕ್ಲಿಕ್ಕೆ ಹೋಗಿದ್ದೇನೆ ಅಂತ ಹೇಳಿದಾಳಪ್ಪ.
ನಿಮ್ಮ ತಾಯಿ ಮನೆ
ಅದು ಕಟ್ ಮಾಡು, ಕಟ್ ಮಾಡು,
ಅಪ್ಪ ಅದು ಅವ್ರು ಹೇಳಿದ್ರು, ಈಗ ಫೋನ್ ಮಾಡಿ ಕೇಳಿದೆ ಯೂಟ್ಯೂಬಲ್ಲಿ ಹಾಕ್ತಾರಂತ.
ಯಾರು ಯಾರು?
ಅವ್ರು ಯೂಟ್ಯೂಬಲ್ಲಿ ಹಾಕ್ತಾರಂತಪ್ಪ ಕಾಲೇಜಿದ್ದು ಅವರೇ ಮಾಸ್ಟರ್ನವರು.
ಹ್ಞೂ,
ಕಟ್ ಮಾಡು, ಅದೆಲ್ಲ ಕಟ್ ಮಾಡು ಪೇಪರ್.
ಹಾಂ ಕಟ್ ಮಾಡಿದರೆ Video ನಿಂತಿಲ್ಲಪ್ಪ, ಸುಳ್ಳು ಹೇಳಿದ್ರೆ ಜಾಸ್ತಿ ಉಂಟಲ್ಲ ಅದರಲ್ಲಿ. ಸಂಬಂಧಕ್ಕೆ ಯಾರು ನೋಡಿದ್ದೆ ಅಂತ ಹೇಳುದು. ಹಾಂ
ಮತ್ತೆ ಈಗ ಅಜಯ್ ಸುಜಯ್ನವರೆಲ್ಲ ಸುಮ್ಮನೆ ಅಂತ ಹೇಳ್ತಾರೆ. ಬೇಡ, ಕಾರ್ತಿಕ್ ಕಾರ್ತಿಕ್ ಹಾ, ಮತ್ತೆ ನಾವು ಕಲಿಸಿಕೊಟ್ಟಾಗೆ ಆಗ್ತದೆ.
ಫ್ಯಾಮಿಲಿಯವರು ಎಲ್ಲ ಇಷ್ಟು ಸುಳ್ಳು ಮಾತಾಡ್ತಾರಲ್ಲ. ನಾವು ಸುಳ್ಳು ಯಾವತ್ತು ಮಾತಾಡಬಾರ್ದು, ಯಾವತ್ತು ನಾವು ಸತ್ಯವೇ ಇರಬೇಕು,
ಇದು ಪನ್ನಿ ಅಂದ್ರೆ ಹಾಗೆ ಆಯ್ತು, ಇದು Funny ಟೈಪ್,
ಹಾಂ
ಸತ್ಯವೇ ಹೇಳ್ಬೇಕು ಯಾವತ್ತು.
ಫನ್ ಟೈಪ್ ಆಯ್ತು.
ಸತ್ಯ ಹೇಳಿ ಮಕ್ಕಳನ್ನು ಇದು ಮಾಡಬೇಕು.
ಅಪ್ಪ
ನಾನು ಆಗಲೇ ಆಲೋಚನೆ ಮಾಡಿದೆ, ಇದು ನಾವು ಅವನಿಗೆ ಸುಳ್ಳು ಹೇಳಿ ಕೊಟ್ಟು ನಾವು ಅಪ್ಪ ಅಮ್ಮನು ದೊಡ್ಡ ಡೋಂಗಿ ಅಂತ ಎಣಿಸ್ತಾರೆ.
ಹಾ ಹಾ, ಅದಕ್ಕೆಲ್ಲ ಮಾಡಬಾರ್ದು.
ಹಾಂ,
ನೀನು ಹೇಳಮ್ಮ ಇದೇನಂತ ಅವ್ರಿಗೆ, ಇದೇನು Video ಅಂತ ಹೇಳು.
ಇದು ದೊಡ್ಡ ಫನ್ ಡುಮ್ಕಿ Prank ಎಂತ
Prank
ಅದೇ ತಮಾಷೆ ಮಾಡಿದ್ Video
ಪನ್ನಿ ಪನ್ನಿ ಪನ್ನಿ
ತಮಾಷೆ ಮಾಡುದು ಅದು.
Funny.
ಎಂತ ಮಾರ ಒಂದೇ ಒಂದು ಮಾರೆ ಭಯಂಕರ.
ಪನ್ನಿ ಪನ್ನಿ.
ಇವಳ ಕಣ್ಣಲ್ಲೆಲ್ಲ ನೀರು ಬಂದಿದೆ.
ಯಬ್ಬ.
ನಾನು ಸುಳ್ಳೊಂದು ಹಾಗೆ ಹೇಳಲಿಕ್ಕಿಲ್ಲ.